SM Krishna ಹುಟ್ಟೂರಲ್ಲೇ ನೀರವ ಮೌನ ಆವರಿಸಿದೆ. ಹುಟ್ಟೂರು ಸೋಮನಹಳ್ಳಿಯಲ್ಲಿ ನೀರವ ಮೌನ ಆವರಿಸಿದೆ. SM Krishna ನಡೆದು ಬಂದ ಹಾದಿ ನೆನೆಸ್ಕೊಂಡು ಅವರ ಅಭಿಮಾನಿಗಳು, ಕುಟುಂಬಸ್ಥರು, ಅಲ್ಲಿನ ಸದಸ್ಯರು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. SM Krishna ಅವರ ಹುಟ್ಟೂರು ಅವರನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಅವರನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಅವರು ಹೊರಗಡೆ ರಾಜ್ಯದ ಜನರಿಗೆ ಅನುಕೂಲವಾಗಬೇಕು ಅಥವಾ ನಮ್ಮ ರಾಜ್ಯ ಈ ರೀತಿ ಬೆಳಿಬೇಕು, ಈ ರೀತಿ ಇರಬೇಕು ಅಂತೇಳಿ ಎಷ್ಟು ಆಸೆಯನ್ನು ಪಡ್ತಿದ್ರು. ಅವರ ಕುಟುಂಬಸ್ಥರ ಜೊತೆಯಲ್ಲೂ ಕೂಡ
ಅವರು ಕೇವಲ ಅಂದ್ರೆ ಮನೆಗೆ ಅಥವಾ ಊರಿಗಷ್ಟೇ ಸೀಮಿತವಾಗಿರಲಿಲ್ಲ, ಇಡೀ ರಾಜ್ಯವನ್ನ ಒಂದು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ದೂರದೃಷ್ಟಿ ಹೊಂದಿದಂತ ನಾಯಕರಾಗಿದ್ರು.
ನಿಜ. ಹೌದು.
ಇದು ಅವರ ಹುಟ್ಟೂರಿನ ದೃಶ್ಯಗಳನ್ನ ಏನು ಗಮನಿಸ್ತಾ ಇದ್ದೀರಿ. ಅವರು ಹುಟ್ಟಿದಂಥ ಮನೆ, ಕುಟುಂಬಸ್ಥರು ಎಲ್ಲರನ್ನ ಅಗಲಿರುವಂತಹ SM ಕೃಷ್ಣರನ್ನ ಕಳೆದುಕೊಂಡಂತಹ ನೋವು ಆ ಕುಟುಂಬಸ್ಥರಲ್ಲಿ ಯಾವ ರೀತಿ ಮನೆ ಮಾಡಿದೆ ಅಂತ ನೋಡ್ತಿದ್ರಿ. ಎಲ್ಲರ ಮುಖದಲ್ಲೂ ಕೂಡ ನೀರವ ಮೌನ ಆವರಿಸಿದೆ. ಇಡೀ ಕುಟುಂಬದಲ್ಲಿ ಆ ಖುಷಿ ಏನಿತ್ತು ಆ ಖುಷಿಯನ್ನ ಕಳೆದುಕೊಂಡಂತಹ ದಿನ ಇವತ್ತು. ಯಾಕಂದ್ರೆ SM ಕೃಷ್ಣರವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಉಪಮುಖ್ಯಮಂತ್ರಿ ಆಗಿದ್ದಂಥವ್ರು, ಸ್ಪೀಕರ್ ಆಗಿದ್ದಂಥವ್ರು, ರಾಜ್ಯಪಾಲರಾಗಿದ್ದಂಥವ್ರು, ಕೇಂದ್ರ ಸಚಿವರಾಗಿ ಹಲವು ಹುದ್ದೆಗಳನ್ನು ನಿಭಾಯಿಸಿದಂಥವ್ರು, ವಿದೇಶಾಂಗ ಸಚಿವರಾಗಿದ್ದಂಥವ್ರು, ಈ ಎಲ್ಲಾ ಹುದ್ದೆಗಳನ್ನು ನಿಭಾಯಿಸಿದಂಥವ್ರು ಕೇವಲ ಮಂಡ್ಯದ ಹಳ್ಳಿಯ ಒಂದು ಹುಡುಗ ಅಂತ ಅಂದ್ರೆ ನಂಬಲ ಸಾಧ್ಯ ಅನ್ಸುತ್ತೆ. ಯಾಕಂದ್ರೆ ವಿದೇಶದಲ್ಲಿ ಓದಬೇಕು ಅನ್ನುವಂತಹ ಕನಸನ್ನ ಆ ಸಂದರ್ಭದಲ್ಲಿ ಕಂಡಂತಹ SM ಕೃಷ್ಣರವರು ತಾಯಿ ಬಳಿ ಒಂದಷ್ಟು ಹಣವನ್ನು ಪಡ್ಕೊಳ್ತಾರಂತೆ. ತಂದೆ ಹತ್ರ ಸ್ವಲ್ಪ ಹಣವನ್ನು ಪಡ್ಕೊಂಡು, ಆಗೆಲ್ಲ ಫ್ಲೈಟ್ ಎಲ್ಲ ಕಡಿಮೆ, ಹಡಗಿನ ಮೂಲಕವಾಗಿ ಅವರು ವಿದೇಶಕ್ಕೆ ಹೋಗಿ ಅಲ್ಲಿ ಓದ್ ಬಂದು ಕೆನಡಿಯವರ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಪ್ರಚಾರವನ್ನ ಮಾಡಿ ಆ ಪ್ರಚಾರದ ಸರ್ಟಿಫಿಕೇಟ್ ಅನ್ನ ತಗೊಂಡು ಊರಿಗೆ ಬಂದು ನಂತರದಲ್ಲಿ ಅವರು ಎಲೆಕ್ಷನ್ಗೆ ಧುಮುಕ್ತಾರೆ ಅಂತಂದ್ರೆ ಅಸಾಧ್ಯವಾದದನ್ನ ಸಾಧಿಸಿದಂಥ SM Krishna ಅವರನ್ನ ಕಳ್ಕೊಂಡ ನೋವು ಆ ಊರಿನ ಜನರಿಗೆ ಯಾವ ಯಾವ ರೀತಿ ಇರಬಹುದು ಅಂತ ಊಹೆ ಮಾಡ್ಕೊಳ್ಳೋಕ್ಕೂ ಕಷ್ಟ ಸಾಧ್ಯ.
ಇನ್ನು ನಮ್ಮ ಪ್ರತಿನಿಧಿ ಅವರ ಸಂಬಂಧಿಕರ ಜೊತೆ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಮಾಜಿ ಸಿಎಂ ಕೇಂದ್ರದ ಸಚಿವರಾದಂಥ SM Krishna ಅವರು ವಿಧಿವಶರಾಗಿದ್ದಾರೆ. ಅವರ ಸಂಬಂಧಿಕರು, ಅವರ ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಕೂಡ ನಮ್ಮ ಜೊತೆಲಿದ್ದಾರೆ. ಕೊನೆಯದಾಗಿ ಯಾವಾಗ ಮಾತಾಡ್ಸಿದ್ರಿ? ನಿಮ್ಮ ಅವರ ಒಡನಾಟ ಹೇಗಿತ್ತು?
ಒಡನಾಟ ಚುನಾವಣಾ ಪ್ರಚಾರಕ್ಕೆ ಅವ್ರ ಜೊತೆಲೇ ಹೋಗ್ತಾ ಇದ್ದೆ ನಾನು. ಸುಮಾರು 3 ಚುನಾವಣೆಗೆ ಅವ್ರ ಪ್ರಚಾರಕ್ಕೆ ಮಾಡಿದ್ದೀನಿ. ಒಂದು 2 ವಿಧಾನಸಭೆ, ಒಂದು MP election. ಮತ್ತು ಅವರು CM ಆದಾಗ ಅವರ ಸಚಿವಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸರ್ಕಾರಿ ಅಧಿಕಾರಿಗಳು ಭಾಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡುವಂಥ ಸಲಹೆಗಳನ್ನು ಕೊಟ್ಟಿದ್ದರು. ಯಾವುದೇ ಥರದ ಕೆಟ್ಟ ಆ್ಯಕ್ಟಿವಿಟೀಸ್ಗಳನ್ನ ಮಾಡದೇ ಇರುವಂಥ ಒಂದು ಸಂದರ್ಭ ಇತ್ತು ಮತ್ತು ಅನುಭವ ಭಾಳ ಚೆನ್ನಾಗಿತ್ತು. ಒಳ್ಳೆ ಆಡಳಿತ ಕೊಟ್ಟರು 4 ವರ್ಷ 8 ತಿಂಗಳು. ಯೋಜನೆಗಳು ಮುಖ್ಯಮಂತ್ರಿ ಆದಾಗ ಮೈಸೂರು Bengaluru ಕಾರಿಡಾರ್ ರಸ್ತೆ ಮತ್ತು ಕೆಲವು IT BT Bengaluru ಇಗೆ ತಂದಂಥ ಒಂದು ಅದ್ಭುತ ಅದು. SM Krishna ಅವರ ಚಿಕ್ಕಪ್ಪ ಪ್ರೊಫೆಸರ್ ಚಿಕ್ಕಮ್ಮನ ಮಗ ಪ್ರೊಫೆಸರ್ ಶಿವಣ್ಣ ಅಂತೇಳಿ, ಮತ್ತು ಡಾಕ್ಟರ್ ಶಿವಲಿಂಗಯ್ಯ ಅಂತೇಳಿ, ನಮ್ಮ ತಂದೆ SL Balaram ಅಂತೇಳಿ, ವನ್ನೇಗೌಡರು ಅಂತೇಳಿ, ಇವರು 5 ಜನ ಸಹಪಾಠಿಗಳು. ಎಲ್ಲರೂ ಜೊತೆಲೇ ಇದ್ದರು PUC ತನಕ. ಅವರು ಮೈಸೂರಲ್ಲಿ ಓದಿದ್ದು. ಸೊ ಇಲ್ಲಿ 7ನೇ ತರಗತಿ ತನಕ ಮೈಸೂರು, ಮದ್ದೂರು ಮತ್ತು ಇಲ್ಲಿ ಸೋಮನಹಳ್ಳಿ ಸ್ಕೂಲ್ನಲ್ಲಿ.
ಯಾವಾಗ ಅಂತ್ಯಕ್ರಿಯೆ ಅನ್ನೋದ್ರ ಬಗ್ಗೆ ಏನೋ ಮಾಹಿತಿ ಇದುವರೆಗೂ ಆಗಿಲ್ಲ?
ಇನ್ನೂ ಇಲ್ಲ, ಕರೆಕ್ಟ್ ಮಾಹಿತಿ ಬಂದಿಲ್ಲ. ಮಾಹಿತಿ ನಾಳೆ ಅಂತಿದ್ದಾರೆ, ನೋಡಬೇಕು.
ಇದಿಷ್ಟು ಕೂಡ ಅವರ ಚಿಕ್ಕಪ್ಪನ ಮಗನಾದಂಥ ಸುದರ್ಶನ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, TV9 Mandya.
S, ನಾವು ನೋಡ್ತಾ ಇದ್ದೀವಿ, ಅವರ ಕುಟುಂಬಸ್ಥರು ಕೂಡ ಹೇಳ್ತಾ ಇದ್ರು ಯಾವ ರೀತಿ ಅವರು ಬೆಳೆದು ಬಂದಂತಹ ರೀತಿಯಾಗಿರಬಹುದು ಮತ್ತು ಅವರ ಒಡನಾಟ ಯಾವ ರೀತಿ ಇತ್ತು ಅನ್ನೋದನ್ನು ಹೇಳ್ಕೊಳ್ತಾ ಇದ್ರು. ಈಗಾಗಲೇ ಸದಾಶಿವನಗರದಲ್ಲಿರುವಂತಹ SM Krishna ಅವರ ನಿವಾಸಕ್ಕೆ ಗಣ್ಯಾತಿ ಗಣ್ಯರು, ಶ್ರೀಗಳು ಹಾಗೆ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ.
ನಾನಿವಾಗ SM Krishna ಅವರು ಹುಟ್ಟಿ ಬೆಳೆದು ತಂಗಿದಂತಹ ಮನೆ ಬಳಿ ಇದ್ದೀನಿ. ಈ ಒಂದು ಮನೆ ಏನು ಕಾಣ್ತಾ ಇದೆ, SM Krishna ಅವರು ಈ ಒಂದು ಮನೆಯಲ್ಲೇ ಕೂಡ ಜನನವಾಗಿದ್ದು, ಸಾಕಷ್ಟು ಹಳೆಯದಾದಂಥ ಮನೆ. ಆದರೆ ಇದೀಗ ಈ ಒಂದು ಮನೆ ರಿನೋವೇಷನ್ ಆಗಿರುವಂಥದ್ದು. ಈ ಒಂದು ಹಳೆಯದಾದಂಥ ಮನೆಯಲ್ಲಿ ಈಗ ಅವರ ಕುಟುಂಬದ ಸದಸ್ಯರು ಕೂಡ ವಾಸವಾಗಿದ್ದಾರೆ. ಅವರ ಚಿಕ್ಕಪ್ಪನ ಮಕ್ಕಳಾಗಿರ್ಬೋದು, ಅವರ ಮೊಮ್ಮಕ್ಕಳು ಕೂಡ ವಾಸವಾಗಿದ್ದಾರೆ. ಸೋಮನಹಳ್ಳಿ ಗ್ರಾಮದಲ್ಲಿರುವಂಥ ಸಾಕಷ್ಟು ಹಳೆಯದಾದಂಥ ಮನೆ ಇದೀಗ ಈ ಒಂದು ಮನೆಯನ್ನ ರಿನೋವೇಷನ್ ಕೂಡ ಮಾಡಿರುವಂಥದ್ದು. ಪ್ರಾಥಮಿಕ ಶಿಕ್ಷಣವನ್ನು ಕೂಡ SM Krishna ಅವರು ಇದೇ ಗ್ರಾಮದಲ್ಲಿ ಕೂಡ ಪಡೆದಿರುವಂಥದ್ದು. ಅಂದರೆ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಕೂಡ ಸೋಮನಹಳ್ಳಿ ಗ್ರಾಮದಲ್ಲಿ ಓದಿರುವಂಥದ್ದು. ಈ ಮನೆಯನ್ನು ಕಾಣ್ತಾ ಇದೆ, ಈ ಒಂದು ಮನೆಯಲ್ಲಿಯೇ SM Krishna ಅವರ ಜನನ ಆಗಿರುವಂಥದ್ದು. SM Krishna ಅವರ ಕುಟುಂಬ ಸಾಕಷ್ಟು ದೊಡ್ಡದಾದಂಥ ಮನೆ. ಅವರ ಒಡ ಹುಟ್ಟಿದವರೇ 10 ಜನ. SM Krishna ಅವರು 6ನೇ ಪುತ್ರನಾಗಿ ಜನಿಸಿರುವಂಥದ್ದು. ಸಾಕಷ್ಟು ದೇವರುಗಳಲ್ಲಿ ಹರಕೆಯನ್ನ ಒತ್ತು ನಂತರದಲ್ಲಿ ಮಲ್ಲಯ್ಯ ಅವರ ದಂಪತಿಗಳಿಗೆ ಜನನಾದಂಥ ವ್ಯಕ್ತಿಯೇ SM Krishna ಅವರು. ಈ ಮನೆ ಏನು ಕಾಣ್ತಾ ಇದೆ, ಈ ಮನೆ ಅಂದರೆ ಅವ್ರಿಗೆ ಸಾಕಷ್ಟು ಅವಿನಾಭಾವ ಸಂಬಂಧ. ಈ ಮಂಡ್ಯ ಭಾಗದಲ್ಲಿ ಯಾವುದಾದ್ರೂ ಕಾರ್ಯಕ್ರಮಗಳು ನಡೆದ್ರೂ ಕೂಡ ಈ ಒಂದು ನಿವಾಸಕ್ಕೆ ಬಂದು ಕೆಲವೊಂದಿಷ್ಟು ಗಂಟೆಗಳ ಕಾಲ ವಿಶ್ರಾಂತಿಯನ್ನು ಕೂಡ ಪಡ್ಕೊಂಡು ಹೋಗ್ತಾ ಇದ್ರು. ನೂರಾರು ವರ್ಷಗಳ ಇತಿಹಾಸ ಈ ಒಂದು ಮನೆಗಿದೆ. ದೃಶ್ಯದಲ್ಲಿ ಕೂಡ ನೋಡ್ಬೋದು, ಆ ಒಂದು ಏನು ಗಡಿಯಾರ ಕೂಡ ಕಾಣಿಸ್ತಾ ಇದೆ. ಸಾಕಷ್ಟು ಹಳೆಯದಾದಂಥ ಗಡಿಯಾರ. ಹಿಂದೆ ಈ ಒಂದು ಗಡಿಯಾರವನ್ನ SM Krishna ಅವರೇ ಕೂಡ ತಂದು ಇಲ್ಲಿ ಹಾಕಿರುವಂಥದ್ದು. ಈ ಸಾಕಷ್ಟು ಕೆಳಮಟ್ಟದಲ್ಲಿ ಈ ಮನೆ ಇತ್ತು. ಆ ನಂತರದಲ್ಲಿ SM Krishna ಅವರೇ ಈ ಒಂದು ಮನೆಯನ್ನು ಕೂಡ ರಿನಿವೇಷನ್ ಕೂಡ ಮಾಡಿಸಿರುವಂಥದ್ದು. SM Krishna ಅವರಿಗೆ ಈ ಮನೆಯ ಜೊತೆ ಸಾಕಷ್ಟು ಒಡನಾಟ ಇತ್ತು. ಆ ನಂತರದಲ್ಲಿ SM Krishna ಅವರು ಈ ಒಂದು ಮನೆಯನ್ನ ತೊರೆದು ಪಕ್ಕದಲ್ಲಿ ಇನ್ನೊಂದು ಮನೆಗೂ ಕೂಡ ತಂಗಿ ತೆರಳಿರ್ತಾರೆ. ಆದರೆ ಈ ಒಂದು ಅವರು ಹುಟ್ಟಿ ಬೆಳೆದಂಥ ಮನೆ ಯಾವುದೇ ಕಾರಣಕ್ಕೂ ಏನು ಆಗಬಾರ್ದು ಅಂತೇಳಿ ರಿನೋವೇಷನ್ ಅನ್ನ ಕೂಡ ಮಾಡಿಸಿರುವಂಥದ್ದು. ಈಗ ಅವರ ಸಂಬಂಧಿಕರು ಈ ಒಂದು ಮನೆಯಲ್ಲಿದ್ದಾರೆ. ಬಹಳ ಪ್ರಮುಖವಾಗಿ SM Krishna ಅವರ ರೂಮ್ ಕೂಡ ತೋರಿಸ್ತಾ ಇದ್ದೀನಿ. ಈ ಒಂದು ರೂಮ್ನಲ್ಲೇ ಕೂಡ ಅವರು ತಂಗ್ತಾ ಇದ್ದಿದ್ದು. ಬಂದಂಥ ಸಂದರ್ಭದಲ್ಲಿ ನಾನು ಹುಟ್ಟಿ ಬೆಳೆದಂಥ ಮನೆಯಲ್ಲಿ ಇರಬೇಕು ಅನ್ನೋಂಥ ನಿಟ್ಟಿನಲ್ಲೂ ಕೂಡ SM Krishna ಅವರು ಇಲ್ಲಿಗೆ ಬಂದಂಥ ಸಂದರ್ಭದಲ್ಲೂ ಕೂಡ ತಂಗ್ತಾ ಇದ್ರು. ಈ ರೂಮ್ ಏನು ಕಾಣ್ತಾ ಇದೆ, SM Krishna ಅವರು ತಂಗ್ತಿದ್ದಂಥ ರೂಮ್. ಇದೇ ಒಂದು ನಿವಾಸದಲ್ಲಿ ಬಂದಂಥ ಸಂದರ್ಭದಲ್ಲಿ ಇದೇ ರೂಮ್ನಲ್ಲಿ ಅವರು ರೆಸ್ಟನ್ನು ಕೂಡ ಪಡಿತಾ ಇದ್ದಂಥದ್ದು. ಪ್ರಾಥಮಿಕ ಶಿಕ್ಷಣವನ್ನ, ಪ್ರಾಥಮಿಕ ಜೀವನವನ್ನು ಕೂಡ ಇಲ್ಲಿ ಕಳೆದಂಥದ್ದು. ಮನೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು ಅಂತೇಳಿ ರಿನೋವೇಷನ್ ಕೂಡ ಈ ಒಂದು ಮನೆಗೆ ಮಾಡಿರುವಂಥದ್ದು. Camera person Gururaj.